ಆಸ್ಪತ್ರೆ ಇದೆ, ಆದರೆ ಜನರಿಗೆ ತಕ್ಕ ಅದು ಟ್ರೀಟ್ಮೆಂಟ್ ಅಲ್ಲಿ ಸಿಗೋದಿಲ್ಲ.
ಅದೇ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಹೇಳ್ತಾ ಇದ್ದಾರೆ ಈ ಭಾಗದಲ್ಲಿ ಜನ.
ಹಾಂ, ಅದು ಮಲ್ಟಿ ಸ್ಪೆಷಲ್ ಆಗಬೇಕು. ಮತ್ತು ಅಲ್ಲ, ಇಲ್ಲಿ ಲೀಡರ್ಸ್ ಏನಿರಬೇಕಲ್ಲ, ಈ ಲೀಡರ್ಸ್ ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಅಲ್ಲಿ ಪದೇ ಪದೇ ನೋಡ್ತಾ ಇರಬೇಕು ಮತ್ತು ಅಲ್ಲಿ ಹೋಗಿ ಇನ್ಕ್ವೈರಿ ಮಾಡ್ತಾ ಇರಬೇಕು. ಇಲ್ಲ, ಹೌದು,
ಹೌದು, ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಈ ಭಾಗದಲ್ಲಿ ಯಾರು ಗೆಲ್ಲಬಹುದು ಅನ್ಸುತ್ತೆ ಸರ್?
ಈ ಭಾಗದಲ್ಲಿ ಆ ಡಾಕ್ಟರ್ ಇದ್ದಾಳಲ್ಲ, ಅದು ಕಾಂಗ್ರೆಸ್ ಅವಳೇ ಬರ್ತಾಳೆ ನನ್ನ ಮಟ್ಟಿಗೆ.
ಅಂಜಲಿ ನಿಂಬಾಳ್ಕರ್. ಯಾಕಂದ್ರೆ ಅವರು ಡಾಕ್ಟರ್ ಇದ್ದಾರೆ, ಇದಕ್ಕೂ ಮುಂಚೆ ಎರಡು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ಕ್ಯಾಂಡಿಡೇಟು.
ಎಮ್ ಎಲ್ ಎ ಆಗಿದ್ದಾರೆ ಮತ್ತು ಒಳ್ಳೆಯವರು ಇದ್ದಾರೆ, ಒಂದು ಚಾನ್ಸ್ ಇದೆ.
ಇನ್ನೊಂದು ಮಹಿಳೆ ಕೂಡ.
ಮತ್ತು ಇವನ್ ಇದು ಬಿ ಜೆ ಪಿಲಿ ಇದ್ದುಕೊಂಡು ನಮಗೇನು ವಿಶೇಷ ಏನೋ ಲಾಭ ಕೊಡಲಿಲ್ಲ. ಯಾಕಂದರೆ ಕಾಂಗ್ರೆಸ್ ಬಂದ ನಂತರ ಬಹಳ ಆ್ಯಕ್ಟಿವಿಟೀಸ್ ಕೊಟ್ಟು ನನಗಂತೂ ಲಾಭ ಆಗಲಿಲ್ಲ, ನನಗೆ ಎಲೆಕ್ಟ್ರಿಸಿಟಿ ಬೆನಿಫಿಟ್ ಸಿಗಲಿಲ್ಲ.
ಹೌದು
ಆದರೆ ಹೆಂಡತಿ ನಂದು ಅದು ಎರಡು ಸಾವಿರ ರೂಪಾಯಿ ಸಿಗ್ತದೆ, ಅದು ಒಂದು ಬೆನಿಫಿಟ್ ಇದೆ. ಆದರೂ ನೈಂಟಿ ಪರ್ಸೆಂಟ್ ಜನರಿಗೆ ಲಾಭ ಆಗ್ತಾಯಿದೆ ಅದ್ರ ಯಾವ್ದು ಹೇಳಿ, ಅದು ಎಲೆಕ್ಟ್ರಿಸಿಟಿದು.
ಹೌದು
ಮತ್ತು ಬಡ ಲೇಡೀಸರಿಗೆ ಅದು ಟೂ ತೌಸಂಡ್ ರೂಪಾಯಿ ವೆರಿ ಫ್ಯಾಂಟಾಸ್ಟಿಕ್. ಯಾಕಂದರೆ ಟೂ ತೌಸಂಡ್ ಒಬ್ಬ ಹೆಂಗಸು ಅಲ್ಲ, ಒಂದು ತಿಂಗಳು ಹೇಗಾದರೂ ಡೀಲ್ ಮಾಡ್ಬೋದು.
ಹೌದು.